ಸುರೇಲ ಮೂವತ್ತೈದು ನೂರು ಪ್ಲೇಟು ನೂರಕ್ಕೆ ಏಳು ಲೆಸ್ಸು ಬೇಟ್ ಮುನ್ನೂರ ಐವತ್ತು, ಮುನ್ನೂರ ಐವತ್ತೈದು, ಮುನ್ನೂರ ಐವತ್ತೈದು, ಮುನ್ನೂರ ಅರವತ್ತು, ಮುನ್ನೂರ ಅರವತ್ತೈದು, ಮುನ್ನೂರ ಎಪ್ಪತ್ತು, ಮುನ್ನೂರ ಎಪ್ಪತ್ತೈದು, ಮುನ್ನೂರ ಎಂಬತ್ತು, ಮುನ್ನೂರ ಎಂಬತ್ತೈದು, ಮುನ್ನೂರ ತೊಂಬತ್ತು, ಮುನ್ನೂರ ತೊಂಬತ್ತೈದು, ನಾನ್ನೂರು ರೂಪಾಯಿ, ನಾನ್ನೂರ ಐದು, ನಾನ್ನೂರ ಹತ್ತು, ನಾನ್ನೂರ ಹದಿನೈದು, ನಾನ್ನೂರ ಇಪ್ಪತ್ತು, ನಾನ್ನೂರ ಇಪ್ಪತ್ತೈದು, ನಾನ್ನೂರ ಮೂವತ್ತು, ನಾನ್ನೂರ ಮೂವತ್ತೈದು, ನಾನ್ನೂರ ನಲವತ್ತು, ನಾನ್ನೂರ ನಲವತ್ತೈದು, ನಾನ್ನೂರ ಐವತ್ತು, ನಾನ್ನೂರ ಐವತ್ತೈದು, ನಾನ್ನೂರ ಐವತ್ತೈದು ರೂಪಾಯಿ ಕೆ ಹಾಕಪ್ಪ. ನಾನ್ನೂರ ಐವತ್ತು, ಐನೂರು, ಐನೂರು ರೂಪಾಯಿ, ಐನೂರು ರೂಪಾಯಿ ಎಸ್ ಕೆ ಪಿ.
ಅವನೇ ಮಾಡ್ರ.
ಅರವತ್ತೆಂಟಕ್ಕೆ ಐದು ಲೆಸ್ಸು ನಾನ್ನೂರು, ನಾನ್ನೂರ ಐವತ್ತು, ನಾನ್ನೂರ ಐವತ್ತೈದು, ನಾನ್ನೂರ ಅರವತ್ತು, ಐನೂರು ರೂಪಾಯಿ, ಐನೂರು, ಐನೂರ ಐದು, ಐನೂರ ಹತ್ತು, ಐನೂರ ಹದಿನೈದು, ಐನೂರ ಇಪ್ಪತ್ತು, ಐನೂರ ಇಪ್ಪತ್ತೈದು, ಐನೂರ ಮೂವತ್ತು, ಐನೂರ ಮೂವತ್ತೈದು, ಐನೂರ ನಲವತ್ತು, ಐನೂರ ನಲವತ್ತೈದು, ಐನೂರ ಐವತ್ತು, ಐನೂರ ಐವತ್ತು, ಐನೂರ ಐವತ್ತು ರೂಪಾಯಿ ಎಸ್ ಕೆ ಪಿ ಹಾಕಪ್ಪ. ನಾನ್ನೂರ ಐದು ರೂಪಾಯಿ, ನಾನ್ನೂರ ಬೇಟ್ ಲೆಸ್ಸು ಬೇಟ್ ನಾನ್ನೂರ ಐವತ್ತು, ನಾನ್ನೂರ ಐವತ್ತೈದು, ನಾನ್ನೂರ ಅರವತ್ತು, ನಾನ್ನೂರ ಅರವತ್ತೈದು, ಐನೂರು ರೂಪಾಯಿ, ಐನೂರು ರೂಪಾಯಿ, ಐನೂರ ಐದು ರೂಪಾಯಿ, ಐನೂರ ಹತ್ತು ರೂಪಾಯಿ, ಐನೂರ ಹದಿನೈದು ರೂಪಾಯಿ, ಐನೂರ ಇಪ್ಪತ್ತು ರೂಪಾಯಿ, ಐನೂರ ಇಪ್ಪತ್ತೈದು ರೂಪಾಯಿ, ಐನೂರ ಇಪ್ಪತ್ತೈದು ರೂಪಾಯಿ, ಐನೂರ ಇಪ್ಪತ್ತೈದು ರೂಪಾಯಿ ಎಸ್. ಹದಿಮೂರು ಕಟ್ ಗೋಲೆ ನೂರ ತೊಂಬತ್ತೈದು, ಮೂವತ್ತ ಐದಕ್ಕೆ ಮೂರು ಲೆಸ್ಸು ಬೇಟ್ ನಾನೂರು, ನಾನೂರ ಐದು, ನಾನೂರ ಹತ್ತು, ನಾನೂರ ಹದಿನೈದು, ನಾನೂರ ಇಪ್ಪತ್ತು, ನಾನೂರ ಇಪ್ಪತ್ತೈದು, ನಾನೂರ ಮೂವತ್ತು, ನಾನೂರ ಮೂವತ್ತೈದು, ನಾನೂರ ನಲವತ್ತು, ನಾನೂರ ನಲವತ್ತೈದು, ನಾನೂರ ಐವತ್ತು, ನಾನೂರ ಐವತ್ತೈದು, ನಾನೂರ ಅರವತ್ತು, ನಾನೂರ ಅರವತ್ತೈದು, ನಾನೂರ ಎಪ್ಪತ್ತು, ಎಪ್ಪತ್ತೈದು, ಎಂಬತ್ತು, ಎಂಬತ್ತೈದು, ತೊಂಬತ್ತು, ತೊಂಬತ್ತೈದು, ಐನೂರು ರೂಪಾಯಿ, ಐನೂರ ಐದು ರೂಪಾಯಿ, ಐನೂರ ಹತ್ತು ರೂಪಾಯಿ, ಐನೂರ ಹದಿನೈದು ರೂಪಾಯಿ, ಐನೂರ ಇಪ್ಪತ್ತು ರೂಪಾಯಿ, ಐನೂರ ಇಪ್ಪತ್ತೈದು ರೂಪಾಯಿ, ಐನೂರ ಮೂವತ್ತು ರೂಪಾಯಿ, ಐನೂರ ಮೂವತ್ತೈದು ರೂಪಾಯಿ, ಐನೂರ ಮೂವತ್ತೈದು ರೂಪಾಯಿ ಎ ಪಿ
ಮುನ್ನೂರ ಐವತ್ತು,
ಮುನ್ನೂರ ಐವತ್ತು, ಮುನ್ನೂರ ಐವತ್ತೈದು, ಮುನ್ನೂರ ಅರವತ್ತು, ಮುನ್ನೂರ ಅರವತ್ತೈದು, ನಾನೂರು ರೂಪಾಯಿ, ನಾನೂರ ಐದು, ನಾನೂರ ಹತ್ತು, ನಾನೂರ ಹದಿನೈದು, ನಾನೂರ ಹದಿನೈದು, ನಾನೂರ ಇಪ್ಪತ್ತು, ನಾನೂರ ಇಪ್ಪತ್ತೈದು, ನಾನೂರ ಮೂವತ್ತು, ನಾನೂರ ಮೂವತ್ತೈದು, ನಾನೂರ ನಲವತ್ತು, ನಾನೂರ ನಲವತ್ತೈದು, ನಾನೂರ ಐವತ್ತು, ನಾನೂರ ಐವತ್ತೈದು, ನಾನೂರ ಅರವತ್ತು, ನಾನೂರ ಅರವತ್ತು, ನಾನೂರ ಅರವತ್ತೈದು, ನಾನೂರ ಎಪ್ಪತ್ತು, ನಾನೂರ ಎಪ್ಪತ್ತು ರೂಪಾಯಿ, ನಾನೂರ ಎಪ್ಪತ್ತು ರೂಪಾಯಿ ಏಕೆ ಬರಪ್ಪ.
ಅರವತ್ತು, ನಾನ್ನೂರು, ಹತ್ತು. ನಾನವನಲ್ಲ, ಮಾಮು ಫಾಸ್ಟ್ ಆಗ್ಬಿಟ್ಟ ಕಣಪ್ಪ ಈಗ.
ಆರ್ಕಟ್ ಆರ್ಕಟ್ ಒಂದ್ ಲಕ್ಷ ಬೇಟ್
ಅವ್ ಅವ್ರ ಮಾಲ್ಗಳು ಅವ್ರು ಮಾಡ್ಕೊಂತಾರೆ.
ನಾನೂರ ಐವತ್ತು, ಐನೂರು, ಐನೂರು ರೂಪಾಯಿ, ಐನೂರು ರೂಪಾಯಿ, ಐನೂರು ರೂಪಾಯಿ, ಐನೂರು ರೂಪಾಯಿ ಎಸ್ ಕೆ ಪಿ ಬರೆಯಪ್ಪ.
ಆಮೇಲೆ ಐದು ರೂಪಾಯಿ ಕಡಿಮೆ ಬರ್ಕೊಂಡಿರೋದು ಗೊತ್ತಾಗುತ್ತೆ. ರೆಕಾರ್ಡ್ ಆಗಿದೆ ಅದು.
ಐನೂರ ಅರವತ್ತೈದು, ಹಾ ಅರವತ್ತ ಅರವತ್ತು ಲೆಸ್ಸು ಬೇಟ್
ಹೊರಂದೆ ಪೊಲೀಸು.
ಬೇಟ್ ಅರವತ್ತೊಂದಕ್ಕೆ ಐದು ಲಕ್ಷ ನಾನೂರು ರೂಪಾಯಿ ಬೇಟ್.
ಆರು ಕೊಡ್ತೀಯಾ?
ಮತ್ತೆ ಅಲ್ಲಿಗೆ ಹೋದೆ.
ಅರವತ್ತೊಂದಕ್ಕೆ ಐದು ಲಕ್ಷ ನಾನೂರು,
ಅಲ್ಲ, ಅವನೇ ತಳಕ ಹಂಗೆ ಮಾಡ್ತೀನಿ ಬಿಡ್ಲ. ನಾನ್ನೂರು.
ನಾನೂರು, ನಾನೂರ ಐವತ್ತು, ನಾನೂರ ಐವತ್ತೈದು, ನಾನೂರ ಅರವತ್ತು, ನಾನೂರ ಅರವತ್ತೈದು, ನಾನೂರ ಎಪ್ಪತ್ತು, ನಾನೂರ ಎಪ್ಪತ್ತೈದು, ನಾನೂರ ಎಂಬತ್ತು, ನಾನೂರ ಎಂಬತ್ತೈದು, ನಾನೂರ ತೊಂಬತ್ತು, ನಾನೂರ ತೊಂಬತ್ತೈದು, ಐನೂರು ರೂಪಾಯಿ, ಐನೂರ ಐದು ರೂಪಾಯಿ, ಐನೂರ ಹತ್ತು ರೂಪಾಯಿ, ಐನೂರ ಹದಿನೈದು, ಐನೂರ ಇಪ್ಪತ್ತು, ಐನೂರ ಇಪ್ಪತ್ತೈದು, ಐನೂರ ಮೂವತ್ತು, ಐನೂರ ಮೂವತ್ತೈದು, ಐನೂರ ನಲವತ್ತು, ಐನೂರ ನಲವತ್ತೈದು, ಐನೂರ ಐವತ್ತು, ಐನೂರ ಐವತ್ತು ರೂಪಾಯಿ,
ಐದು. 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 ಐದು.
ಮಡಿಕ.
ಐನೂರ ಐವತ್ತು ರೂಪಾಯಿ. ಎಸ್ ಎಂ ಮುನ್ನೂರ ಐವತ್ತು, ಮುನ್ನೂರು, ಮುನ್ನೂರು ರೂಪಾಯಿ, ಮುನ್ನೂರ ಐದು, ಮುನ್ನೂರ ಹತ್ತು, ಮುನ್ನೂರ ಐವತ್ತು, ಮುನ್ನೂರ ಐವತ್ತು, ಮುನ್ನೂರ ಐವತ್ತೈದು, ನಾನೂರು ರೂಪಾಯಿ, ನಾನೂರು ರೂಪಾಯಿ. ಯಾಕೆ ಮೂರು ಲೆಸ್ಸು ಬೇಟ್ ನಾಟಿ ಮೂರು ಲೆಸ್ಸು ಬೇಟ್ ಮುನ್ನೂರ ಐವತ್ತು, ಮುನ್ನೂರ ಐವತ್ತೈದು, ಮುನ್ನೂರ ಐವತ್ತೈದು, ಮುನ್ನೂರ ಐವತ್ತೈದು, ನಾನೂರು ರೂಪಾಯಿ, ನಾನೂರು ರೂಪಾಯಿ ಬರೆಯಲ್ಲ ನೋಡೋಣ.
ಬರ್ಕ.
ಇನ್ನೂರು, ಇನ್ನೂರ ಐದು, ಇನ್ನೂರ ಹತ್ತು, ಇನ್ನೂರ ಹತ್ತು ರೂಪಾಯಿ ಅರ್ಜಿ ಬರೆಯಪ್ಪ. ಅರವತ್ತು, ಅರವತ್ತು ರೂಪಾಯಿ, ಒಳ್ಳೆ ಬೀಟಳ, ಎಪ್ಪತ್ತು ರೂಪಾಯಿ ಬರಪ್ಪ.
ಇದು ಹಂಗೆ ಬರೋದು.
ಬೇಟ್ ನಾನೂರ ಐವತ್ತು, ನಾನೂರ ಐವತ್ತೈದು, ನಾನೂರ ಐವತ್ತೈದು, ನಾನೂರ ಅರವತ್ತು, ನಾನೂರ ಅರವತ್ತೈದು, ನಾನೂರ ಎಪ್ಪತ್ತು, ನಾನೂರ ಎಪ್ಪತ್ತೈದು, ನಾನೂರ ಎಂಬತ್ತು, ನಾನೂರ ಎಂಬತ್ತೈದು, ನಾನೂರ ಎಂಬತ್ತೈದು, ನಾನೂರ ಎಂಬತ್ತೈದು, ನಾನೂರ ತೊಂಬತ್ತು, ನಾನೂರ ತೊಂಬತ್ತು ರೂಪಾಯಿ, ಐನೂರು ರೂಪಾಯಿ, ಐನೂರ ಐದು, ಐನೂರ ಹತ್ತು, ಐನೂರ ಹದಿನೈದು, ಐನೂರ ಇಪ್ಪತ್ತು, ಐನೂರ ಇಪ್ಪತ್ತೈದು, ಐನೂರ ಮೂವತ್ತು, ಐನೂರ ಮೂವತ್ತೈದು, ಐನೂರ ಮೂವತ್ತೈದು ರೂಪಾಯಿ ಎಸ್ ಕೆ ಪಿ. ನಲವತ್ತೈದಕ್ಕೆ ಮೂರು ಲೆಸ್ಸು ಬೇಟ್ ಮುನ್ನೂರ ಐವತ್ತು, ಮುನ್ನೂರ ಐವತ್ತೈದು, ಮುನ್ನೂರ ಅರವತ್ತು, ನಾನೂರು ರೂಪಾಯಿ, ನಾನೂರು, ನಾನೂರು ರೂಪಾಯಿ, ನಾನೂರು ರೂಪಾಯಿ, ನಾನೂರು ರೂಪಾಯಿ ಕೆ ಎಂ ಬರೆಯಪ್ಪ.
ನೋಡಿ ಈಗ ಹೂ ಹೂ ಇದ್ದಂಗಿದೆ ಅದೇ ಹಾಲು ಇದ್ದಂಗೆ ಇದೆಯಲ್ಲೋ.
ಬೇಟ್ ಇನ್ನೂರು ರೂಪಾಯಿ,
ಇನ್ನೂರು ರೂಪಾಯಿ. ನಾಲ್ಕು ಲೆಸ್.
ಬಾಳ ಇನ್ನೂ ಒಂದು ಕೊಡ್ತೀನಿ ತಲೆ ಕೆಡಿಸ್ಕೊಬೇಡ್ರಿ.
ಇನ್ನೂರ ಐದು, ಇನ್ನೂರ ಐವತ್ತು, ಇನ್ನೂರ ಐವತ್ತೈದು, ಇನ್ನೂರ ಅರವತ್ತು, ಇನ್ನೂರ ಅರವತ್ತೈದು, ಇನ್ನೂರ ಎಪ್ಪತ್ತು, ಇನ್ನೂರ ಎಪ್ಪತ್ತೈದು, ಇನ್ನೂರ ಎಂಬತ್ತು, ಇನ್ನೂರ ಎಂಬತ್ತು, ಇನ್ನೂರ ಎಂಬತ್ತು ರೂಪಾಯಿ ಎ ಎಸ್.
ಅರೆ ಮನ್.
ಮೂವತ್ಮೂರುವರೆಗೆ ಎರಡೂವರೆ ಲೆಸ್ ಬೇಟ್.
ಮೂವರೆಲ್ಲ ಬೇಟ್.
ಹಾ, ಸರಿ ಇದೆ. ಮುನ್ನೂರು.
ಮುನ್ನೂರು ರೂಪಾಯಿ, ಮುನ್ನೂರ ಐವತ್ತು, ಮುನ್ನೂರ ಐವತ್ತೈದು, ಮುನ್ನೂರ ಅರವತ್ತು, ಮುನ್ನೂರ ಅರವತ್ತೈದು, ಮುನ್ನೂರ ಎಪ್ಪತ್ತು, ಮುನ್ನೂರ ಎಪ್ಪತ್ತೈದು, ಮುನ್ನೂರ ಎಂಬತ್ತು, ಮುನ್ನೂರ ಎಂಬತ್ತೈದು, ಮುನ್ನೂರ ತೊಂಬತ್ತು, ನಾನೂರು, ನಾನೂರ ಐದು, ನಾನೂರ ಹತ್ತು, ನಾನೂರ ಹದಿನೈದು, ನಾನೂರ ಇಪ್ಪತ್ತು, ನಾನೂರ ಇಪ್ಪತ್ತೈದು, ನಾನೂರ ಮೂವತ್ತು, ನಾನೂರ ಮೂವತ್ತೈದು, ನಾನೂರ ನಾನೂರ ನಲವತ್ತು, ನಾನೂರ ನಲವತ್ತೈದು, ನಾನೂರ ಐವತ್ತು, ನಾನೂರ ಐವತ್ತೈದು, ನಾನೂರ ಅರವತ್ತು, ನಾನೂರ ಅರವತ್ತೈದು, ನಾನೂರ ಎಪ್ಪತ್ತು, ನಾನೂರ ಎಪ್ಪತ್ತೈದು, ನಾನೂರ ಎಪ್ಪತ್ತೈದು ರೂಪಾಯಿ.
ಐದು. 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 ನಾನೂರೇ ಬಿಡ, ನಾನೂರು. ಮೂವತ್ತು. ನವಾಬ್ ಹಂಗೆ ಹಿಡ್ಕೊಂಡ ಟೊಮೊಟೊ. ಅವ್ನ ರೇಟ್ ಆಗೋವರೆಗೂ ಬಿಡಲ್ಲ.
ನೂರಕ್ಕೆ ಎಳ್ಳೆಸು.
ಗಿರೀಶಣ್ಣಂದು.
ನಾನ್ನೂರು.
ನಾನೂರು, ನಾನೂರ ಐವತ್ತು, ನಾನೂರ ಐವತ್ತು, ನಾನೂರ ಐವತ್ತೈದು, ನಾನೂರ ಅರವತ್ತು, ನಾನೂರ ಎಪ್ಪತ್ತು, ನಾನೂರ ಎಂಬತ್ತು, ನಾನೂರ ಎಂಬತ್ತು, ನಾನೂರ ಎಂಬತ್ತು ರೂಪಾಯಿ, ನಾನೂರ ಎಂಬತ್ತು ರೂಪಾಯಿ ಕೆ. ಎಂಬತ್ತೆಂಟು, ಎಂಬತ್ತಕ್ಕೆ ಆರು ಲೆಸ್ಸು.
ನಾನ್ನೂರ ಎಂಬತ್ತು ರೂಪಾಯಿ ಬಿಡು.
ನಾನೂರ ಎಂಬತ್ತು, ನಾನೂರ ಎಂಬತ್ತೈದು, ಐನೂರು ರೂಪಾಯಿ, ಐನೂರ ಐದು, ಐನೂರ ಇಪ್ಪತ್ತು, ಐನೂರ ಇಪ್ಪತ್ತೈದು, ಐನೂರ ನಲವತ್ತು, ಐನೂರ ನಲವತ್ತೈದು, ಐನೂರ ಐವತ್ತು, ಐನೂರ ಐವತ್ತೈದು, ಐನೂರ ಅರವತ್ತು, ಐನೂರ ಅರವತ್ತೈದು, ಐನೂರ ಎಪ್ಪತ್ತು, ಐನೂರ ಎಪ್ಪತ್ತೈದು, ಐನೂರ ಎಂಬತ್ತು, ಐನೂರ ಎಂಬತ್ತೈದು, ಐನೂರ ತೊಂಬತ್ತು, ಐನೂರ ತೊಂಬತ್ತೈದು, ಆರ್ನೂರು ರೂಪಾಯಿ, ಆರ್ನೂರು ರೂಪಾಯಿ, ಆರ್ನೂರು ರೂಪಾಯಿ ಎ ಪಿ ಮುಂದೆ ಆ ನಲವತ್ತು ಬೇಟ್.
ಐನೂರು ಬಿಡು. ಇಪ್ಪತ್ತು ಬಿಡು. ನಲ್ವತ್ತು ಬಿಡು. ಐವತ್ತು ಬಿಡು. ಅರವತ್ತು ಬಿಡು. ಐದು ಬಿಡು. ಐದು ಬಿಡು. ರೇಟ್ ಪರ್ಸನ್. ಐನೂರು ರೂಪಾಯಿ ಕೊಡು.
ನಲವತ್ತಾರಕ್ಕೆ ನಾಲ್ಕು ಲಕ್ಷ, ಐನೂರು ರೂಪಾಯಿ, ಐನೂರು, ಐನೂರ ಐದು, ಐನೂರ ಹತ್ತು, ಐನೂರ ಹದಿನೈದು, ಐನೂರ ಇಪ್ಪತ್ತು, ಐನೂರ ಇಪ್ಪತ್ತೈದು, ಐನೂರ ಮೂವತ್ತು, ಐನೂರ ಮೂವತ್ತೈದು, ಐನೂರ ನಲವತ್ತು, ಐನೂರ ನಲವತ್ತೈದು, ಐನೂರ ಐವತ್ತು, ಐನೂರ ಐವತ್ತೈದು, ಐನೂರ ಅರವತ್ತು, ಐನೂರ ಅರವತ್ತೈದು, ಐನೂರ ಎಪ್ಪತ್ತು, ಐನೂರ ಎಪ್ಪತ್ತು ರೂಪಾಯಿ, ಐನೂರ ಎಪ್ಪತ್ತು ರೂಪಾಯಿ ಎ ಪಿ.
ಮೂವತ್ತು. ನಲ್ವತ್ತು. ಐವತ್ತು. ಅರವತ್ತು. ಎಪ್ಪತ್ತು.